ನಮಸ್ಕಾರ ಎಲ್ಲರಿಗೂ. ನನ್ನ ಇಂಟ್ರಡಕ್ಷನ್ ಬೇಕಾಗಿಲ್ಲ ಅಂತ ಅನ್ಕೋತೀನಿ, ಅಷ್ಟು ದೊಡ್ಡ ಮನುಷ್ಯ ಅಲ್ಲ ನಾ. ಇನ್ನು ದೊಡ್ಡ ಮನುಷ್ಯ ಆದಾಗ ಕೊಡೋಣ ಇಂಟ್ರಡಕ್ಷನ್ ಎಲ್ಲ ಕೊಡೋಣ. ಇವಾಗ ನಾಳೆಯಿಂದ ನಾನು fitness ಚಾಲೆಂಜನ್ನ ಮಾಡ್ತಾಯಿದ್ದೀನಿ. ಅಂದರೆ ನಾನು ದೈಹಿಕವಾಗಿ ಸ್ವಲ್ಪ ವೀಕ್ ಆಗ್ತಾಯಿದ್ದೀನಿ ಅನ್ನೋ ಫೀಲ್ ಬರ್ತಾಯಿದೆ. ಅದು ದೈಹಿಕವಾಗಿ ಆಗಿರ್ಬೋದು, ಆಮೇಲೆ ಮಾನಸಿಕವಾಗಿ ಮಾನಸಿಕವಾಗಿ ಭಾಳ ಇಂಬ್ಯಾಲೆನ್ಸ್ಡ್ ಆಗಿದ್ದೀನಿ ಭಾಳಷ್ಟು ದಿನಗಳಿಂದ ಅದೇ ಇದೆ. ಅದರ ನಡುವೆ ಸ್ವಲ್ಪ fitness ಅಂತ ಎಕ್ಸಸೈಸ್ ಮಾಡೋದು, ಆ ಥರ ಅಪ್ಸ್ ಮಾಡ್ತಾ ಒಂದಷ್ಟು ದಿನ ಮಾಡೋದು ಮತ್ತು ಬಿಡೋದು, ಒಂದಷ್ಟು ದಿನ ಮಾಡೋದು ಮತ್ತು ಬಿಡೋದು, ಒಂದಷ್ಟು ದಿನ ಮಾಡೋದು ಮತ್ತೆ ಬಿಡೋದು, ಈ ಥರ ರೊಟೀನಾಗಿ ಆಗ್ತಾಯಿದೆ. ಪದೇ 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 ಈ ಥರ ಆಗ್ತಾಯಿದೆ. ಹಾಗಾಗಿ ಇನ್ಮೇಲೆ ಆ ಥರ ಆಗಬಾರ್ದು ಅಂತ ನಾನು ಈ ಚಾಲೆಂಜನ್ನ ಮಾಡ್ತಾಯಿದ್ದೀನಿ, fitness ಚಾಲೆಂಜ್ ಅಂತ. ಮುನ್ನೂರ ಅರವತ್ತೈದು ದಿನ ಪ್ರತಿದಿನ ನನ್ನನ್ನು ನಾನು ನನಗೋಸ್ಕರ ಒಂದಷ್ಟು ಸಮಯನ ಎತ್ತಿಡೋದು. ಆ ಸಮಯದಲ್ಲಿ ನಾನು ನನಗೆ, ನನ್ನ ದೇಹಕ್ಕೆ ಮತ್ತು ನನ್ನ ಮೆಂಟಲಿ ಹೆಲ್ತಿಗೆ ಒಂದಷ್ಟು ಸಮಯನ ಕೊಡಬೇಕು ಕೊಡಬೇಕು ಅಂತ ನಿರ್ಧಾರ ಮಾಡಿ ನಾಳೆಯಿಂದ fitness ಚಾಲೆಂಜನ್ನ ಸ್ಟಾರ್ಟ್ ಮಾಡ್ಬೇಕಂತ ಇದ್ದೀನಿ. ಅದ್ರ ಬಗ್ಗೆ ಒಂದಿಷ್ಟು ಪ್ಲಾನ್ ಪ್ಲಾನಿಂಗ್ನು ಮಾಡ್ಕೊಂಡಿದ್ದೀನಿ. ಆ ಪ್ಲಾನಿಂಗ್ ಏನಪ್ಪ ಅಂದರೆ, ಬೆಳಗ್ಗೆ ಐದು ಗಂಟೆಯಿಂದ ಹಿಡಿದು ಸಂಜೆ ಸಾಯಂಕಾಲ ನಾನು ಮಲ್ಗೋವರೆಗೂ, ಸಂಜೆ ಏನು ನಾನು ಮಲ್ಗೋವರೆಗೂ, ಬೆಳಗ್ಗೆ ನಾನು ಎದ್ದಾಗಿಂದ ಹಿಡಿದು ನಾನು ಮಲ್ಗೋವರೆಗೂ ಫಿಟ್ಟಾಗಿರೋಕ್ಕೆ ಏನೇನೆಲ್ಲ ಮಾಡ್ತೀನಿ. ಆಮೇಲೆ ನಮ್ಮದೊಂದು ಸಣ್ಣ ಫ ಆಕಳ ಫಾರ್ಮ್ ಇದೆ ಅಂತ ನಾವು ನಾನು ಅಂದ್ಕೊಂಡಿದ್ದೀನಿ. ಅಂದರೆ ಒಂದು ಮೂರು ಆಕಳ ಇದ್ದಾವೆ, ಮೂರು ಆಕಳ ಇದೆ, ಒಂದು ದೊಡ್ಡ ಕರು, ಎರಡು ಚಿಕ್ಕ ಕರು, ಅದ್ರ ಜೊತೆಗೆ ಒಂದು ಎರಡು ಎತ್ತು, ಒಂದಷ್ಟು ಫ್ಯಾಮಿಲಿ ಇದೆ, ಆಕಳದ ಫ್ಯಾಮಿಲಿ ಇದೆ ಮನೇಲಿ. ಅವುಗಳ ಕೆಲಸಗಳನ್ನು, fitness ಜೊತೆಗೆ ಅವುಗಳ ಕೆಲಸಗಳನ್ನು ನಿಮಗೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ ಪ್ರತಿದಿನ. ಅವುಗಳ ಸಮ್ ಫಾರ್ಮಿಂಗಲ್ಲಿ ಏನೇನು ಕೆಲಸ ಮಾಡ್ತೀನಿ ಮತ್ತು ನನ್ನ ಫಿಟ್ನೆಸ್ಗಾಗಿ ಏನೇನೆಲ್ಲ ಮಾಡಿದೆ ಅನ್ನೋ ಅಪ್ಡೇಟ್ಸನ್ನು ಪ್ರತಿದಿನ ಕೊಡ್ತಾ ಇರ್ತೀನಿ. ನಾಳೆಯಿಂದ ಸ್ಟಾರ್ಟ್ ಆಗ್ತದೆ. ನಾಳೆ ಐದು ಗಂಟೆಯಿಂದ ಮಲಗೋವರೆಗೂ fitness ಸಂಬಂಧವಾಗಿ ಏನೇನೆಲ್ಲ ಮಾಡಿದೆ ಮತ್ತು ನನ್ನ ಆಕಳ ಫಾರ್ಮ್ ಇದೆಯಲ್ಲ ಅಲ್ಲಿ ಏನೇನೆಲ್ಲ ಕೆಲಸಗಳನ್ನು ಮಾಡಿದೆ ಅನ್ನೋದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ಅದಕ್ಕಾಗಿಯೇ ಒಂದು ಬೆಳಗ್ಗೆ ಒಂದಷ್ಟು ಫಿಟ್ ಆಗಿರೋಕ್ಕೆ ಒಂದಷ್ಟು ವ್ಯಾಯಾಮಗಳನ್ನು ಮಾಡಬೇಕಲ್ಲ. ಆ ವ್ಯಾಯಾಮಗಳನ್ನು ಏನೇನೆಲ್ಲ ಮಾಡಬೇಕು ಅಂದರೆ, ನಾನಿನ್ನೂ ಬಿಗಿನರ್. ಫಸ್ಟೆಲ್ಲ ಮಾಡ್ತಿದ್ದೆ, ಗ್ಯಾಪ್ ಆಗಿ ಗ್ಯಾಪ್ ಆಗಿ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಮಾಡ್ತಿದ್ದೆ ಅವೆಲ್ಲ. ಈಗ ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಣ ಅಂತಂದು ಒಂದು ಪ್ಲಾನ್ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂದರೆ, ಬೆಳಗ್ಗೆ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಬೆಳಗ್ಗೆ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಒಂದಷ್ಟು ಆಕಳ ಕೆಲಸಗಳು ಇರ್ತವೆ, ಅವನ್ನ ಮುಗಿಸ್ಕೊಂಡು ಎಕ್ಸಸೈಸ್ ಮಾಡಬೇಕು ಅಂತ ಇದ್ದೀನಿ. ಎಕ್ಸಸೈಸ್ ಅದು ಹೆಂಗಿರ್ತದೆ ಅಂದರೆ, ಸ್ಟಾರ್ಟಿಂಗಲ್ಲಿ ವಾರ್ಮಪ್ಪು, ಸ್ಟ್ರೆಚಿಂಗು, ಒಂದು ಹತ್ತು ದಿನಗಳವರೆಗೂ ಇವು ಇವು ಇವುಗಳು ಪ್ರಾಕ್ಟೀಸ್ ಇದ್ದೇ ಇರ್ತದೆ. ಅಂದರೆ ವಾರ್ಮಪ್ ಮಾಡೋದು, ಸ್ಟ್ರೆಚಿಂಗ್ ಮಾಡೋದು, ಡೈಲಿ ಒಂದು ಎರಡು ಕಿಲೋಮೀಟರ್ ರನ್ನಿಂಗ್ ಹೋಗೋಣ ಅಂತ ಇದ್ದೀನಿ. ಅದಾದ ನಂತರ ಪ್ರತಿದಿನ ಒಂದು ಹತ್ತು ಪುಷಪ್ಪು, ಸಿಟ್ಟಪ್ಪು ಸಿಟ್ಟಪ್ಪು ಪುಷಪ್ಸು, ಸಿಟ್ಟಪ್ಸು, ಆಮೇಲೆ ಫೇಶಿಯಲ್ ಎಕ್ಸಸೈಸು. ನನ್ನ ನನಗೊಂದು ಒಂದು ಒಂದು ಸ್ವಲ್ಪ ಫೇಶಿಯಲ್ ಪ್ರಾಬ್ಲಮ್ ಇದೆ, ಅಂದರೆ ಸರಿಯಾಗಿ ಎಕ್ಸ್ಪ್ರೆಷನ್ ಬರಲ್ಲ. ಡಾಕ್ಟ್ರು ಕೂಡ ಫೇಶಿಯಲ್ ಪ್ರಾಬ್ಲಮ್ ಇರೋದ್ರಿಂದ ಡಾಕ್ಟ್ರು ಕೂಡ ಸಜೆಸ್ಟ್ ಮಾಡ್ತಾರೆ, ನೀವು ಫೇಶಿಯಲ್ ಎಕ್ಸಸೈಸ್ ಮಾಡಿರಿ, ಅಂದರೆ ಮುಖದ ವ್ಯಾಯಾಮ ಮಾಡಿರಿ, ಎಲ್ಲ ಸರಿ ಹೋಗ್ತದೆ ಅಂತಂದು. ಆಮೇಲೆ eye exercise eye exercise, facial exercise, physio ಏನಂತಾರಲ್ಲ physiotherapist, facial problem ಇರೋದ್ರಿಂದ ನಾನು ಫಿಸಿಯೋಥೆರಪಿಸ್ಟ್ ಹತ್ರ ಫಿಸಿಯೋಥೆರಪಿಸ್ಟ್ ಡ್ರಾಕ್ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿದಾಗ, ಫಿಸಿಯೋ ಫಿಸಿಯೋಥೆರಪಿಸ್ಟ್ ಹತ್ರ ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿದಾಗ ಈ ಥರ ಫೇಶಿಯಲ್ ಪ್ರಾಬ್ಲಮ್ ಇದೆ ಅಂತ ಹೋಗಿ ತೋರಿಸಿದಾಗ ಅವ್ರು ಸಜೆಸ್ಟ್ ಮಾಡಿದರು. ಈ ಒಂದು ಒಂದೂವರೆ ವರ್ಷ ಆಯ್ತೇನೋ ಅವ್ರು ಸಜೆಸ್ಟ್ ಮಾಡಿ, ನೀವು I exercise ಮಾಡಬೇಕು, ಫೇಶಿಯಲ್ ಎಕ್ಸಸೈಸ್ ಮಾಡಬೇಕು, ಕಂಟಿನ್ಯೂಯಸ್ ಮಾಡ್ತಾಯಿದ್ದರೆ ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಸಹಿತ ಸರಿ ಹೋಗ್ತದೆ. ಆಮೇಲೆ I exercise continuous ಮಾಡ್ತಿದ್ದರೆ ವಿಜುವಾಲಿಟಿ ಇದೆ, ಅದೇ ಒಂದಷ್ಟು ಪ್ರಾಬ್ಲಮ್ಸ್ ಇದೆ ಅಲ್ಲ, ನಿಮಗೆ ಕಾಣಿಸ್ತಿರ್ಬೋದು ಇದೆ ಅಂತ. ಹಾಂ, ಅದು ಒಂದಷ್ಟು ಪ್ರಾಬ್ಲಮ್ಸ್ ಇದೆ. ಆ ಎಕ್ಸಸೈಸ್ ಮಾಡೋದ್ರ ಮುಖಾಂತರ ಕಂಟಿನ್ಯೂಸ್ ಆಗಿ ಎಕ್ಸಸೈಸ್ ಮಾಡೋ ಮುಖಾಂತರ ಕಡಿಮೆ ಆಗ್ತಾ ಹೋಗ್ತದೆ. ಆಮೇಲೆ ರಿಕವರಿ ಬೇಗ ಆಗ್ತೀರಿ ಅಂತಂದು ಒಂದೂವರೆ ಎರಡು ವರ್ಷದಿಂದಲೇ ಸಜೆಸ್ಟ್ ಮಾಡಿದರು. ನನಗೆ ನನ್ನದೇ ಆದ ಕಮಿಟ್ಮೆಂಟ್ಸ್ ಒಂದಷ್ಟಿದ್ದು, ಫ್ಯಾಮಿಲಿ ಕಮಿಟ್ಮೆಂಟ್ಸ್, ಅವುಗಳನ್ನು ತೀರಿಸೋದ್ರ ಭರದಲ್ಲಿ ಮಧ್ಯೆ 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 ಗ್ಯಾಪ್ ಆಗಿ ಗ್ಯಾಪ್ ಆಗಿ ಮಾಡ್ತಾಯಿದ್ದೆ ಮಾಡ್ತಾಯಿದ್ದೆ ಅಂದರೆ ಕಂಟಿನ್ಯೂಸ್ ಇದ್ದಿದ್ದಿಲ್ಲ, ಮಧ್ಯೆ ಮಧ್ಯೆ ಗ್ಯಾಪ್ ಆಗ್ತಿತ್ತು. ಇವಾಗೆಲ್ಲ ಫ್ಯಾಮಿಲಿ ಕಮಿಟ್ಮೆಂಟ್ಸ್ ಒಂದು ಹಂತಕ್ಕೆ ಬಂದು ನಿಂತಿದೆ, ಅಂದರೆ ಪೂರ್ತಿ ಕಂಪ್ಲೀಟ್ ಆಗಿಲ್ಲ ಅಂತಲ್ಲ, ಒಂದು ಹಂತಕ್ಕೆ ಬಂದು ನಿಂತಿದೆ. ಇನ್ನೊಂದಷ್ಟು ಬಾಕಿ ಇದ್ದಾವೆ ಫ್ಯಾಮಿಲಿ ಕಮಿಟ್ಮೆಂಟ್ಸ್ ಜೊತೆಗೆ ನನ್ನ ಡ್ರೀಮ್ಸ್ ಅಂತಾರಲ್ಲ, ಅವು ಇನ್ನೂ ಬಾಕಿ ಇದಾವೆ. ಇನ್ನೂ ಬದುಕಿದ್ದೀನಿ, ಮಾಡ್ತೀನಿ ಅವನ್ನೆಲ್ಲ. ಸಾಯೋದ್ರೊಳಗೆ ಏನಾದರೂ ಒಂದು ಮಾಡಿ ಮಾಡೋಣ ಅಂತ ಇದೆ. ಅದರ ಪೂರ್ವಭಾವಿಯಾಗಿ ಇದು ಈ ಪ್ರಾಕ್ಟೀಸ್ ಕಮಿಟ್ಮೆಂಟ್ಸ್ ಎಲ್ಲ ಒಂದು ಒಂದು ರೇಂಜಿಗೆ ಇರೋದ್ರಿಂದ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮತ್ತೆ ಕನ್ಸಿಸ್ಟೆನ್ಸಿ ಡ್ರಾಪ್ ಆಗಬಾರ್ದಲ್ಲ ಅನ್ನೋದ್ರ ಅನ್ನೋ ಉದ್ದೇಶದಿಂದ ಈ ಚಾಲೆಂಜನ್ನ ಮಾಡ್ತಾಯಿದ್ದೀವಿ. ಮುನ್ನೂರ thirty six three sixty five days challenge. ಪ್ರತಿದಿನವೂ ನಿಮಗೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. fitness ಸಂಬಂಧ ಆಗಿರಲಿ, ನನ್ನ farming ಕೆಲಸಗಳ ಸಂಬಂಧ ಬಗ್ಗೆ ಆಗಿರಲಿ, fitness ಸಂಬಂಧ ಆಗಿರಲಿ ಅಥವಾ ನನ್ನ farming ಕೆಲಸಗಳ ಬಗ್ಗೆ ಆಗಿರಲಿ, ಪ್ರತಿದಿನ ನಿಮಗೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಇದು ಇಲ್ಲಿಂದ ಪ್ರಾರಂಭ ಆಗೈತಿ. ನಿಲ್ಲಿಸೋ ಪ್ರಾರಂಭ ಮಾಡಿದ ಮೇಲೆ ಆ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ಬೇಕಂತಾನೆ ಈ ವಿಡಿಯೋಗಳನ್ನೆಲ್ಲ ಮಾಡ್ತಾ ಇರೋದು. ಬಿಡಲ್ಲ, ನಿಲ್ಲಿಸೋ ಮಾತೇ ಇಲ್ಲ. ಓಕೆ, ಇಷ್ಟು ಹೇಳಬೇಕಿತ್ತು. ಇದರ ಮುಂದಿನ ದಿನಗಳಲ್ಲಿ ಅಪ್ಡೇಟ್ಸ್ ಎಲ್ಲ ಕೊಡ್ತಾ ಇರ್ತೀನಿ. Thank you. ಆಮೇಲೆ ಇದೇ ನನ್ನ ಪ್ರಪಂಚ, ಹೀಗೆ ನಾ ಬದುಕೋದು. Thank you.